ಹಾಲಿನ ದರವನ್ನು ಇಳಿಸಿದ್ದಾರೆ. ಒಂದು ವರ್ಷದಿಂದ ಹಾಲಿನ ಪ್ರೋತ್ಸಾಹಧನವನ್ನ ಈ ಸರ್ಕಾರ ಕೊಟ್ಟಿಲ್ಲ. ಒಂದು ವರ್ಷದಿಂದ ಹಾಲಿನ ಪ್ರೋತ್ಸಾಹಧನ ಬಂದಿಲ್ಲ. ಮತ್ತೆ ಈಗ ಅದರಲ್ಲಿ 2 ರೂಪಾಯಿ ಇಳಿಸೋದು. ರೈತ ಹಾಲು ಬೆಳೆಯೋದು ಇವತ್ತು ಕೂಲಿ ಜನರನ್ನ ಇಟ್ಕೊಂಡು ಹಾಲನ್ನ ಆಕಳುಗಳನ್ನು ಸಾಕೋದು ಕಷ್ಟದ ಪರಿಸ್ಥಿತಿ. ಅದು ಮತ್ತೆ ಗಾಯದ ಮೇಲೆ ಬರೆ, ಗಾಯದ ಮೇಲೆ ಬರೆ. ಈಗ 3400 ಅಥವಾ ಎಷ್ಟು 34, 54 ಅದು ಕೇಂದ್ರದಿಂದ ಬಿಡುಗಡೆ ಆಗಿತ್ತು. ಆ ಹಣ ಕೂಡ ಇವತ್ತು ರೈತರ ಅಕೌಂಟಿಗೆ ಬಂದಿಲ್ಲ. ಬೆಳೆ ವಿಮೆ ಬರಲಿಲ್ಲ, ಬರಗಾಲ ಬರ ಪರಿಹಾರ ಕೂಡ ಬಂದಿಲ್ಲ. ಕೇಂದ್ರದಿಂದ ಬಂದಂತ ಹಣವನ್ನು ಕೂಡ ಇವತ್ತು ದುರುಪಯೋಗ ಮಾಡಿಕೊಳ್ಳುವಂತ ಕೆಲಸ ಮಾಡಿದ್ದಾರೆ.
ಸರ್, ನೀವು ಕೂಡ ಚಿತ್ರನಟರಾಗಿ ಕೆಲಸ ಮಾಡಿದ್ರಿ. ಸೊ ಅದ್ರಲ್ಲಿ ನಿಮ್ಮದೇ ಆದ ಒಂದು ಛಾಪ್ ಇದೆ.
ತಪ್ಪು ಮಾಹಿತಿಗಳನ್ನು ಕೊಟ್ಟು ಸುಳ್ಳು ಹೇಳಿ ಇವತ್ತು ಅಗ್ರಹಾರವನ್ನ ನಡೆಸ್ತಾ ಇದ್ದೀರಿ.
ಅವ್ರಿಗೆ ಗೊತ್ತಿದೆ ಅದೆಲ್ಲ. ಸೊ ಮತ್ತೇನಿಲ್ಲಲ್ಲ, thank you.
ರಾಜಕಾರಣಿಗಳು ಅವ್ರನ್ನ A1 A2 ಇದ್ದಾರಲ್ಲ ಪವಿತ್ರ ಮತ್ತು ದರ್ಶನ್ A70 16 ಮಾಡ್ಲಿಕ್ಕೆ ಓಡ್ತಾ ಇದಾರೆ ಅಂತ ಹೇಳಿ ತೆರೆಮರೆಯಿಂದ ಕಸರತ್ತು ಮಾಡ್ತಾ ಇದಾರೆ.
ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ, ಹಾಗೆ ಮಾಡೋಕೆ ಆಗೋದಿಲ್ಲ. ಈಗ ನಾನು ಒಬ್ಬ ಪೊಲೀಸ್ ಅಧಿಕಾರಿಯಾಗಿದ್ದಂಥವನು.
ಒತ್ತಡ ಹಾಕ್ತಾ ಇದಾರೆ ಸರ್.
ಕೇಸಲ್ಲಿ ತನಿಖೆ ಆದ ಮೇಲೆ ತನಿಖೆಯಲ್ಲಿ ಯಾರ್ಯಾರ ಕೈವಾಡ ಎಷ್ಟಿದೆ ಅಂತೇಳಿ ಚಾರ್ಜ್ ಶೀಟ್ ಸಲ್ಲಿಸುವಂಥ ಸಂದರ್ಭದಲ್ಲಿ ಬರ್ತದೆ. ಅವತ್ತು ಯಾರ ಕೈವಾಡ ಯಾವ ಉದ್ದೇಶಕ್ಕಾಯ್ತು, ಯಾರು ಮಾಡಿದ್ರು, ಯಾಕೆ ಮಾಡಿದ್ರು, how, when, how ಇವೆಲ್ಲ ಬರ್ತವೆ. ಇದೆಲ್ಲ ಬಂದದ್ರ ಮೇಲೆ ತನಿಖೆ ಮೇಲೆ ಪೊಲೀಸ್ ಅಧಿಕಾರಿಗಳು ಅದನ್ನು ತೀರ್ಮಾನ ಮಾಡ್ತಾರೆ. ಈಗಾಗಲೇ FIR ಅಲ್ಲಿ ಏನು ಬಂದಿದೆ ಅದ್ರ ಪ್ರಕಾರ ತನಿಖೆ ನಡೀತಾ ಇದೆ.
ಇಲ್ಲ, ಸ್ಟೇಷನ್ಗೆಲ್ಲ ಸ್ಯಾಮ್ಯಾನ್ ಹಾಕೋದು ಅನ್ನೋದು
ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಅವರೇ ಹೇಳಿದ್ದಾರೆ, ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ, ಕಮಿಷನರ್ ಹೇಳಿದ್ದಾರೆ, ಅಲ್ಲಿ ಓಡಾಡಲಿಕ್ಕೆ ತೊಂದರೆ ಆಗ್ತದೆ, ಜನರಿಗೆ ತೊಂದರೆ ಆಗ್ತದೆ ಅಂತ ಅವ್ರು ಏನೇನೋ ಹೇಳ್ಕೊಂಡು ನನಗೂ ಅದ್ಯಾವುದೋ TV ಮಾಧ್ಯಮದ ಮೂಲಕ ನೋಡಿದಾಗ ನನಗೂ ಕೂಡ ಗೊತ್ತಾಗಿರುವಂಥದ್ದು.
ಸರ್, ದರ್ಶನ್ ಅವರು ತುಂಬಾ ಒಡನಾಟ ಇಟ್ಕೊಂಡಿದ್ರಿ. ನೀವು ನೋಡಿದಂಗೆ ದರ್ಶನ್ ಅವ್ರಿಗೆ ಹೇಗೆ ಸರ್? ಅವ್ರಿಗೆ ಬಹಳ ಅಂದ್ರೆ ಈಗ ನೆಗೆಟಿವ್ ಎಲ್ಲ ಹೋಗ್ತಿದೆ, ಇಂಥ ಒಂದು ಗ್ಯಾಂಗ್ ಕಟ್ಕೊಂಡಿದ್ರ, ಸಾಮ್ರಾಜ್ಯ ಕಟ್ಕೊಂಡಿದ್ರ?
ಹೋಗ್ತಿಲ್ಲ ಯಾವ ತರ ಸರ್?
ನನಗೆ ಅವರು ಒಬ್ಬ ಕಲಾವಿದನಾಗಿ, ಒಬ್ಬ ಸ್ವಲ್ಪ ಮಟ್ಟಿನ ಸ್ನೇಹಿತನಾಗಿ ಗೊತ್ತೇ ಹೊರತು ಅವರ ಸಂಪೂರ್ಣ ವಿವರಗಳನ್ನು ನನಗೆ ಗೊತ್ತಿಲ್ಲ. ಅವ್ರ ಹತ್ರ ಯಾರ್ಯಾರಿದ್ರು, ಯಾವ್ಯಾವ ಜನಗಳಿದ್ರು ಅನ್ನೋದು ಅದೆಲ್ಲ ನನಗೆ ಮಾಹಿತಿ ಇಲ್ಲ. ದ್ವಂದ್ವ ಹೇಳಿಕೆ ನೀಡ್ತಾರೆ ರೈತರ ಬಗ್ಗೆ.
ಬರ್ದೇ ಇದ್ದಿದ್ರೆ ಚಲೋ ಅಂತೀರಿ, ಬರ್ದೇ ಇದ್ದಿದ್ರೆ ಚಲೋ ಅಂತೀರಿ.
ಬರ್ದಿದ್ರೆ ಚಲೋ ಅಲ್ಲ, ಆಡಳಿತ ಕುಸಿದು ಬೀಳ್ತದೆ. ಒಬ್ಬ ಉಸ್ತುವಾರಿ ಸಚಿವರನ್ನ ನೇಮಕ ಮಾಡಿದಾಗ ಪ್ರತಿ ತಿಂಗಳಿಗೆ ಒಂದು 2-3 ಬಾರಿನೋ ಒಂದು ಬಾರಿನೋ ಬಂದು ಆಡಳಿತ ಹೇಗೆ ನಡೀತದೆ ಅಂತ ಹೇಳಿ, ಇಲ್ಲಾಂದ್ರೆ ಅಧಿಕಾರಿಗಳು ಸ್ವೇಚ್ಛಾಚಾರಿಗಳಾಗ್ತಾರೆ, ಅವ್ರ ಮನಸ್ಸಿಗೆ ತಿಳಿದಂಗೆ ಕೆಲಸ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ.
ಮಗಳಿನ ಸೋಲಿನ ಬಹಳ.
ಇದರಿಂದ ಸಾರ್ವಜನಿಕರಿಗೆ ತೊಂದರೆ ಆಗ್ತದೆ. ಅಂದ್ರೆ ಸರ್ಕಾರ ನಿಷ್ಫಲ ಆಗಿದೆ ಅಂತ ಅರ್ಥ. ಒಬ್ಬ ಮಂತ್ರಿ, ಉಸ್ತುವಾರಿ ಮಂತ್ರಿ ತಮ್ಮನ್ನ ನೇಮಕ ಮಾಡಿದಂಥ ಜಿಲ್ಲೆಗಳಿಗೆ ಬಂದು ಆಡಳಿತವನ್ನು ನಡೆಸದೆ ಹೋದರೆ, ಆಡಳಿತದ ವ್ಯವಸ್ಥೆಯನ್ನು ನೋಡದೆ ಹೋದರೆ ಅಲ್ಲಿ ಆಡಳಿತ ಕುಸಿತದೆ. ಇದರಿಂದ ಸಾರ್ವಜನಿಕರಿಗೆ ತೊಂದರೆ ಆಗ್ತದೆ. ಆ ಕೆಲಸವನ್ನ ಮಂತ್ರಿಗಳು ಮಾಡಬೇಕು. ಅಂದ್ರೆ ಸರ್ಕಾರನೇ ಇಲ್ಲ ಅಂತ ಆಯ್ತು. ಒಂಥರ ಏನಾಗಿದೆ ಅಂದ್ರೆ ಸರ್ಕಾರ ಜೀವಂತ ಇದೆಯೋ ಇಲ್ಲ ಅನ್ನೋದು ವಿಚಾರ ಮಾಡಬೇಕಾದಂಥ ವ್ಯವಸ್ಥೆ ಅವತ್ತು.
ತುಂಬಾ ದೊಡ್ಡದಾಗಿ ಸದ್ದು ಮಾಡ್ತಾ ಇರೋದು ರೇಣುಕಾ ಸ್ವಾಮಿಯವರ ಹತ್ಯೆಗೆ ಸಂಬಂಧಪಟ್ಟಂಗೆ. ನಟ ದರ್ಶನ್ ಅವರು ಅರೆಸ್ಟ್ ಆಗಿದೆ, ಅವ್ರ ಗ್ಯಾಂಗ್ ಕೂಡ ಅರೆಸ್ಟ್ ಆಗಿದೆ ಸರ್. ಇದ್ರ ಬಗ್ಗೆ ನಿಮ್ಮ ಮೊದಲ
ನೀವು ಕೃಷಿ ಮಂತ್ರಿ ಇದ್ದಾಗ ಕೃಷಿ ಇಲಾಖೆ ರಾಯಭಾರಿ ಅಂತ ಮಾಡಿದ್ರಿ.
ಅವತ್ತು ದರ್ಶನ್ ಅವರು ಈ ರೀತಿ ಕೃತ್ಯಗಳಲ್ಲಿ ಭಾಗಿಯಾಗಿರಲಿಲ್ಲ. ನಾವು ಕೃಷಿ ಮಂತ್ರಿ ಆದಾಗ ಅವ್ರನ್ನ ರಾಯಭಾರಿ ಮಾಡಿದಂಥ ಉದ್ದೇಶ ಏನಂತ ಹೇಳಿದ್ರೆ, ಒಬ್ಬ ಪಾಪ್ಯುಲರ್ ನಟನನ್ನ ನಾವು ರಾಯಭಾರಿಯನ್ನಾಗಿ ಮಾಡಿದರೆ ಅದು ರೈತರಿಗೆ ಒಂದು ರೀತಿಯ ಶಕ್ತಿಯನ್ನು ತುಂಬುತ್ತದೆ, ಅವರ ಮಾರ್ಗದರ್ಶನ ಆಗುತ್ತೆ ಅಂತೇಳಿ ನಾವು ಅವತ್ತು ಮಾಡಿಕೊಂಡು ಅವ್ರನ್ನ ಇಲಾಖೆ ಕೆಲಸಗಳಿಗೆ ನಾವು ಬಳಸ್ಕೊಳ್ಳೋಂಥ ಕೆಲಸ ಮಾಡಿದ್ವಿ. ಇವತ್ತು ರೇಣುಕಾಸ್ವಾಮಿ ಹತ್ಯೆ ಆಗಿರೋದು ಬಹಳ ದುರದೃಷ್ಟಕರ. ಇದು ಯಾರೂ ಕೂಡ ಕ್ಷಮಿಸಲಾರದಂಥ ಒಂದು ಹೇಯ ಕೃತ್ಯ. ಇವತ್ತು ಆ ರೇಣುಕಾಸ್ವಾಮಿ ಜೀವ ವಾಪಸ್ ಬರೋದಿಲ್ಲ. ಇವತ್ತು ಅವ್ರ ಕುಟುಂಬಕ್ಕೆ ನ್ಯಾಯ ಸಿಗಬೇಕು. ಈ ಕೇಸ್ನಲ್ಲಿ ಯಾರೇ ತಪ್ಪಿತಸ್ಥರಾಗಿರಲಿ, ಕಾನೂನಿಗಿಂತ ದೊಡ್ಡವರು ಯಾರೂ ಇಲ್ಲ. ಕಾನೂನು ಎಲ್ಲವನ್ನ ಮೀರಿ ಮೇಲೆ ನಿಂತಂಥದ್ದು. ಕಾನೂನಿನ ಪ್ರಕಾರ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು, ಅವರ ಕುಟುಂಬಕ್ಕೆ ನ್ಯಾಯ ಸಿಗಬೇಕು.
ಈ ಚಿತ್ರರಂಗದಿಂದ ದರ್ಶನ್ ಅವರು ಬ್ಯಾನ್ ಮಾಡ್ಬೇಕಂತೇಳಿ ಅಭಿಪ್ರಾಯಗಳಿರ್ತಾವೆ.
ನೋಡ್ರಿ, ಬ್ಯಾನು ಈಗ ಎಲ್ಲ ಹೇಳಿದ್ದಾರೆ, ಚಿತ್ರರಂಗದವರೇ ಹೇಳ್ಬಿಟ್ಟಿದ್ದಾರೆ, ಬ್ಯಾನ್ ಮಾಡೋಕ್ಕಾಗೋದಿಲ್ಲ, ಈಗ ಅಪರಾಧ ಪ್ರೂವ್ ಆಗಬೇಕು ಅಂತೇಳಿ. ಮುಂದೆ ಫಸ್ಟಿಗ ತನಿಖೆ ಆಗಬೇಕು, ನಿಷ್ಪಕ್ಷಪಾತವಾದ ತನಿಖೆ ಆಗಬೇಕು, ನ್ಯಾಯಯುತವಾದಂಥ ಒಂದು ತನಿಖೆ ಆಗಬೇಕು. ಆರೋಪಿಗಳು ಯಾರಿದ್ದಾರೆ ಅವ್ರನ್ನ ಕಾನೂನಿನ ಚೌಕಟ್ಟಿನಲ್ಲಿ, ಕಾನೂನು ಕಟ್ಟಳೆಯಲ್ಲಿ ಅವ್ರನ್ನ ಹಿಡಿದು ಹಾಕುವಂಥ ಕೆಲಸ ಆಗಬೇಕಾಗಿದೆ. ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು. ಬ್ಯಾನ್ ಮಾಡೋದ್ರಿಂದ ಈಗೇನು ಪ್ರಯೋಜನ ಇದೆ? ಅವ್ರಿಗೆ ಆಲ್ರೆಡಿ is in jail, ಅಲ್ಲಿಂದ ನ್ಯಾಯಾಲಯದಿಂದ ಹೊರಗೆ ಬಂದ ಮೇಲೆ ಅದರ ವಿಚಾರ ಬರಬೇಕು. ಅಥವಾ ಈಗ ಆರೋಪಿನ ಹೊರತು ಅಪರಾಧಿ ಅಲ್ಲ ಆರೋಪಿ. ಆ ಆರೋಪಗಳು ಪ್ರೂವ್ ಆದಾಗ ಮುಂದಿನ ನಿರ್ಧಾರವನ್ನು ಚಿತ್ರರಂಗ ತಗೋಬಹುದು.
ಸರ್, ಈ ದರ ಏರಿಕೆ ವಿರುದ್ಧ ಏನೋ ಪ್ರತಿಭಟನೆ ಏನಾದರೂ ಮಾಡ್ತಾ ಇದ್ದಾರೆ?
ಖಂಡಿತವಾಗಿ ಇವತ್ತು ರಾಜ್ಯಾದ್ಯಂತ ನಾವು ದರ ಏರಿಕೆ ವಿರುದ್ಧ ಪ್ರತಿಭಟನೆಯನ್ನ ಮಾಡಬೇಕಾಗಿತ್ತು. ಆದರೆ ಹಾವೇರಿಯಲ್ಲಿ ಏನೋ ಪೊಲೀಸರು ಅನುಮತಿ ಕೊಡಲಿಲ್ಲ. ಇವತ್ತಿನ ದಿವಸ ಈ ಬಕ್ರೀದ್ ಹಬ್ಬ ಇರೋದ್ರಿಂದ ಅನುಮತಿ ಕೊಟ್ಟಿಲ್ಲ ಅಂತೇಳಿ ನಾಳೆಗೆ ಇಟ್ಕೊಂಡಿದ್ದಾರೆ. ನಾಳೆ ಇವತ್ತು ರಾಜ್ಯಾದ್ಯಂತ ಎಲ್ಲ ಕಡೆ ಕೂಡ ಪ್ರತಿಭಟನೆ ಆಗ್ತಾ ಇದೆ. ಇದು ಕೇವಲ ರಾಜಕೀಯ ಪಕ್ಷಗಳು ಪ್ರತಿಭಟನೆ ಮಾಡಿದರೆ ಅದಕ್ಕೆ ರಾಜಕೀಯ ಬಣ್ಣವನ್ನು ಕಟ್ಟಿ ಆಡಳಿತ ನಡೆಸುವಂತ ಸರ್ಕಾರ ನುಣುಚಿಕೊಳ್ಳಲಿಕ್ಕೆ ಸಾಧ್ಯತೆ ಇದೆ. ಇದು ಬರೀ ರಾಜಕೀಯದವರಿಗೆ ಅಷ್ಟೇ ನೋವಾಗಿಲ್ಲ, ಸಾರ್ವಜನಿಕರಿಗೆ ನೋವಾಗಿದೆ, ರೈತ ಸಮುದಾಯಕ್ಕೆ ನೋವಾಗಿದೆ. ಹಾಗೆ ಸಾರ್ವಜನಿಕರು ಸಾರ್ವಜನಿಕವಾಗಿ ಪ್ರತಿಭಟನೆಯನ್ನ ಮಾಡಬೇಕಾಗುತ್ತೆ.
ಸರ್, ದರ್ಶನ್ ವಿಚಾರದಲ್ಲಿ ನಿಷ್ಪಕ್ಷಪಾತ ತನಿಖೆ ಆಗಬೇಕು ಅಂತಂದ್ರೆ.
ಎಲ್ಲ ಸ್ನೇಹಿತರಿಗೆ ನಮಸ್ಕಾರಗಳು. ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಂಥ ಉದ್ದೇಶ, ಮೊನ್ನೆ ದಿವಸ ಕರ್ನಾಟಕದಲ್ಲಿರುವಂಥ ಕಾಂಗ್ರೆಸ್ ಸರ್ಕಾರ ದಿಢೀರಾಗಿ ಪೆಟ್ರೋಲ್ಗೆ 3 ರೂಪಾಯಿ, ಡೀಸೆಲ್ಗೆ 3.50 ರೂಪಾಯಿ, 3.50 ಪೈಸೆ ಬೆಲೆ ಏರಿಕೆ ಮಾಡಿದ್ದು ದೊಡ್ಡ ಆಘಾತ ಆಗಿದೆ. ಹಿಂದೆಂದೂ ರಾಜ್ಯದಲ್ಲಿ ಈ ರೀತಿ ಒಂದೇ ಬಾರಿಗೆ ಏನೋ 50 ಪೈಸೆ, 30 ಪೈಸೆ, 40 ಪೈಸಾ ಹೆಚ್ಚಾಗೋದನ್ನು ನಾವು ಕೇಳಿದ್ವಿ. ಆದರೆ 3-3.5 ರೂಪಾಯಿ ಏರ್ಸೋದು ಇದು ನೇರವಾಗಿ ರಾಬರಿ ಆ್ಯಂಡ್ ಡಕಾಯಿಟಿ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಸರ್ಕಾರದ ಹೆಸರಿನಲ್ಲಿ ಜನರ ಸುಲಿಗೆ, ಸಾರ್ವಜನಿಕ ಎಲ್ಲರ ಸುಲಿಗೆ. ಇದು ಯಾವುದೇ ಕೇವಲ ರಾಜಕೀಯ ಪಕ್ಷಗಳು ಟೀಕೆ ಮಾಡೋಕ್ಕಿಂತ ಸಾರ್ವಜನಿಕವಾಗಿ ಪ್ರತಿಭಟನೆ ಮಾಡಬೇಕು, ಸಾರ್ವಜನಿಕರು ಪ್ರತಿಭಟನೆ ಮಾಡಬೇಕು. ಇದು ಸಾರ್ವಜನಿಕರ ಜೇಬಿಗೆ ಕತ್ತರಿ ಹಾಕುವಂಥದ್ದು ಮತ್ತು ಬಹಳ ದೊಡ್ಡ ತೊಂದರೆ, ಆರ್ಥಿಕ ತೊಂದರೆಯನ್ನ ಸಾಮಾನ್ಯ ಜನರು ಅನುಭವಿಸಬೇಕಾಗಿದೆ. ಈ ಒಂದು ತೈಲ ಬೆಲೆ ಏರಿಕೆಯಿಂದ ಕೇವಲ ಒಂದೇ ಭಾಗದಲ್ಲಿ ಅದು ಏರಿಕೆ ಆಗೋದಿಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಅದು ಕನೆಕ್ಟೆಡ್ ಏನೇನಿರ್ತದೆ, ಕನ್ಸ್ಟ್ರಕ್ಷನ್ಸ್ ಇರ್ಬೋದು, ಹೋಟೆಲ್ ಉದ್ಯಮ ಇರ್ಬೋದು, ಜವಾರಿ ಕಿರಾಣಿ ಇರ್ಬೋದು, ಎಲ್ಲದಕ್ಕೂ ಸಾರ್ವಜನಿಕರ ಮೇಲೆ ಬಹಳ ದೊಡ್ಡ ಕೆಟ್ಟ ಪರಿಣಾಮವನ್ನು ಬೀರ್ತದೆ. ಎಲ್ಲದರಲ್ಲೂ ಕೂಡ ರೇಟ್ಗಳು ಜಾಸ್ತಿ ಆಗುವಂಥದ್ದಿದೆ. ಮತ್ತು ವಿಶೇಷವಾಗಿ ಇವತ್ತು 100ಕ್ಕೆ 99% ರೈತರು ಮೆಷಿನರಿ ಬಳಸ್ತಾರೆ, ಟ್ರ್ಯಾಕ್ಟರ್ಗಳು ಬಳಸ್ತಾರೆ. ಇವತ್ತು ರೈತರು ಬದುಕೋದು ಹೇಗೆ? 3.5 ರೂಪಾಯಿ ಒಂದೇ ಸರಿ ಡೀಸೆಲ್ಗೆ ಜಾಸ್ತಿ ಆದರೆ ರೈತರಿಗೆ ಬಹಳ ದೊಡ್ಡ ಒಂದು ಆಘಾತ ಆಗುತ್ತೆ. ಇದನ್ನ ಸರ್ಕಾರಕ್ಕೆ ತಕ್ಷಣ ವಾಪಸ್ ಪಡೆದು, ಇವತ್ತು ಅವ್ರಿಗೇನಾಗಿದೆ ಅಂದರೆ ಹತಾಶರಾಗ್ಬಿಟ್ಟಿದ್ದಾರೆ. ನಾವು ಆ ಗ್ಯಾರಂಟಿ ಕೊಟ್ವಿ, ಈ ಗ್ಯಾರಂಟಿ ಕೊಟ್ವಿ, ಗ್ಯಾರಂಟಿಗಳು ಕೊಟ್ಟಿದ್ರಿಂದ ಕೊಟ್ಟರು ಕೂಡ ಜನ ನಮ್ಮನ್ನು ಕೈ ಹಿಡಿದಿಲ್ಲ ಅಂತೇಳಿ ಇವತ್ತು ಜನರಿಗೆ ಒಂದು ಇಂಡೈರೆಕ್ಟ್ ಶಿಕ್ಷೆ, ಆರ್ಥಿಕ ಶಿಕ್ಷೆಯನ್ನು, ಈ ಆರ್ಥಿಕ ಶಿಕ್ಷೆಯನ್ನು ಕೊಡುವಂಥ ಕೆಲಸ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇದರ ಜೊತೆಗೆ ಒಂದು ವರ್ಷ ಒಂದು ತಿಂಗಳಲ್ಲಿ ಮಾಡಬಾರದಂಥ ಭ್ರಷ್ಟತೆಯನ್ನ ಈ ಸರ್ಕಾರ ಮಾಡಿದೆ. 187 ಕೋಟಿ ರೂಪಾಯಿಗಳ ವಾಲ್ಮೀಕಿ ನಿಗಮದ ಹಣವನ್ನ ದುರುಪಯೋಗ ಮಾಡಿಕೊಂಡು ಇವತ್ತು ಅದನ್ನ ಆಂಧ್ರ ಪ್ರದೇಶಕ್ಕೆ ಸಾಗಿಸಿ ಆಂಧ್ರ ಪ್ರದೇಶದ ಚುನಾವಣೆಗಳಿಗೆ ಬಳಸುವಂಥ ಕೆಲಸ ಮಾಡಿದ್ದಾರೆ. ಇದರಲ್ಲಿ ನನಗೆ ಅನಿಸೋ ಮಟ್ಟಿಗೆ ನಾನು ಒಬ್ಬ ಸಚಿವನಾಗಿದ್ದಂಥವನು, 5 ಕೋಟಿ ರೂಪಾಯಿ ಹಣವನ್ನ ಯಾವುದೇ ಇಲಾಖೆಗಳಿಗೆ ಸರ್ಕಾರ ಖಜಾನೆಯಿಂದ ಡ್ರಾ ಮಾಡಿ ಕಳಿಸ್ಕೊಡಲ್ಲ. ಎಲ್ಲದೂ ಫೈನಾನ್ಸ್ ಇಲಾಖೆಯಿಂದನೇ ವರ್ಗಾವಣೆ ಆಗಬೇಕು. ಫೈನಾನ್ಸ್ ಸೆಕ್ರೆಟರಿ ಅದಕ್ಕೆ ಅನುಮತಿ ಕೊಟ್ಟ ಮೇಲೆ ಹಣ ವರ್ಗಾವಣೆ ಆಗಬೇಕು. ಇಲ್ಲಿ ಫೈನಾನ್ಸ್ ಇಲಾಖೆ ಮುಖ್ಯಮಂತ್ರಿಗಳ ಬಳಿ ಇದೆ. ಫೈನಾನ್ಸ್ ಸೆಕ್ರೆಟರಿ ಹೇಳಿದೆ ಈ ಹಣ ವರ್ಗಾವಣೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಫೈನಾನ್ಸ್ ಸೆಕ್ರೆಟರಿ ಮಾಡಬೇಕಂದ್ರೆ ಮುಖ್ಯಮಂತ್ರಿಗಳ, ಅಂದ್ರೆ ಫೈನಾನ್ಸ್ ಮಿನಿಸ್ಟರ್ ಯಾರಿರ್ತಾರೆ, ಮುಖ್ಯಮಂತ್ರಿಗಳು ಫೈನಾನ್ಸ್ ಮಿನಿಸ್ಟರ್ ಆಗಿದ್ರಿಂದ ಮುಖ್ಯಮಂತ್ರಿಗಳ ಒಂದು ಕೈವಾಡರು ಕೂಡ ಇದರಲ್ಲಿ ಇದೆ ಅಂತೇಳಿ ಬಹಳ ಸ್ಪಷ್ಟವಾಗಿ ತಿಳಿದು ಬರ್ತದೆ. ಆದ್ರಿಂದ ಇದು ಕೇವಲ ನಾಗೇಂದ್ರ ಅವರದ ಒಂದು ರಾಜೀನಾಮೆಯನ್ನು ತಗೊಂಡ ತಕ್ಷಣ ಕೇಸು ಮುಚ್ಚಾಕೋದಲ್ಲ. ಟೆಂಪ್ರರಿ ಮಿಸ್ಅಪ್ರೊಪ್ರಿಯೇಷನ್ ಇದು ದೋಚಿದ್ದು, ದರೋಡೆ. ಒಂದು ಕಡೆಯಿಂದ ನಿಗಮದ ಹಣವನ್ನು ಯಾವುದು ಸರ್ಕಾರ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಹಣ ಇಟ್ಟಿತ್ತು, ಅವರ ಏಳಿಗೆಗೆ ಅದನ್ನು ಬಳಸದೇ ಬೇರೆ ಉದ್ದೇಶಕ್ಕಾಗಿ ಅದನ್ನು ದುರುಪಯೋಗ ಮಾಡಿಕೊಂಡಿದ್ದಾರೆ. ಇಂಥ ಕೆಟ್ಟ ಸರ್ಕಾರವನ್ನು ಇದುವರೆಗೂ ನೋಡೋಕ್ಕಾಗಿಲ್ಲ. ಇವತ್ತು ರಾಜ್ಯದಲ್ಲಿ ಸಂಪೂರ್ಣವಾಗಿ ಕಾನೂನು ಮತ್ತು ಸುವ್ಯವಸ್ಥೆ ಹದಗೆಟ್ಟಿದೆ. ಎಲ್ಲಿ ನೋಡಿದ್ರಲ್ಲಿ ಅತ್ಯಾಚಾರಗಳು, ಕೊಲೆಗಳು ಯಾವ ಮಟ್ಟಕ್ಕೆ ಇವತ್ತು ಹೋಗಿದೆ. ಹುಬ್ಬಳ್ಳಿಯಲ್ಲಿ ನೇಹಾ ಮರ್ಡರ್ ಕೊಲೆ ಆಯಿತು, ಬೆಳಗಾಮಲ್ಲಿ ಒಬ್ಬ ಪರಿಶಿಷ್ಟ ಪಂಗಡದ ಮಹಿಳೆಯ ಮೇಲೆ ಅಮಾನುಷವಾಗಿ ಹಲ್ಲೆ ಆಯಿತು. ಈ ರೀತಿ ಎಲ್ಲ ಕಡೆಯಿಂದನೂ ಕಾನೂನು ಮತ್ತು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟು ಇವತ್ತು ಆಡಳಿತದ ಯಂತ್ರ ಕುಸಿದು ಬಿದ್ದಿದೆ ಮತ್ತು ಮುಖ್ಯಮಂತ್ರಿಗಳು ಆಡಳಿತವನ್ನು ನಡೆಸಲಿಕ್ಕೆ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಇವತ್ತು ಹೇಳ್ತಾ ಇದ್ದಾರೆ, ಮೊನ್ನೆ ಬಂದಂಥ ಚುನಾವಣೆಯಲ್ಲಿ ಯಾವ್ಯಾವ ಕ್ಷೇತ್ರಗಳಲ್ಲಿ ಮಂತ್ರಿಗಳಿದ್ದಂಥ ಕ್ಷೇತ್ರಗಳಲ್ಲಿ ಅವರು ಗೆಲ್ಲಕ್ಕಾಗಿಲ್ಲ, ಅವ್ರದ್ದು ಇರಬೇಕೋ ಬೇಡ ಅಂತ ಯೋಚನೆ ಮಾಡಬೇಕು. ಬಹಳ ಒಳ್ಳೆ ಚಿಂತನೆ ಅದು, ಬಹಳ ಒಳ್ಳೆ ಚಿಂತನೆ. ಹಾಗಿದ್ರೆ ಯಾಕೆಂದ್ರೆ ಮುಖ್ಯಮಂತ್ರಿಗಳ ಕ್ಷೇತ್ರದಲ್ಲಿ ಮುಖ್ಯಮಂತ್ರಿಗಳು ಗೆದ್ದಿಲ್ಲ, ಮೈಸೂರಿನಲ್ಲಿ ಸೋಲು ಅನುಭವಿಸಿದ್ದಾರೆ. DK Shivakumar ಅವರು ಉಪಮುಖ್ಯಮಂತ್ರಿಗಳು ಅವ್ರ ತಮ್ಮನನ್ನ ಬೆಂಗಳೂರು ಗ್ರಾಮೀಣ ಪ್ರದೇಶದಲ್ಲಿ ಗೆಲ್ಸಕ್ಕಾಗಿಲ್ಲ. ಇವತ್ತು ಮೊದಲು ಅವರಷ್ಟಕ್ಕೆ ಅವರೇ ಅವ್ರ ತಲೆದಂಡ ಮಾಡಿಕೊಂಡು ಉಳಿದವ್ರದ್ದು ಮಂತ್ರಿಗಳ ರಾಜೀನಾಮೆ ಕೇಳಿದ್ರೆ ಬಹಳ ಸೂಕ್ತ ಆಗುತ್ತೆ. ಆ ನಿಟ್ಟಿನಲ್ಲಿ ಕೂಡ ಅವರು ಚಿಂತನೆ ಮಾಡಬೇಕು. ಹಾಗಾಗಿ ಕರ್ನಾಟಕದಲ್ಲಿರುವಂತಹ ಸರ್ಕಾರ ಸಂಪೂರ್ಣವಾಗಿ ವಿಫಲ ಆಗಿದೆ, ಅಭಿವೃದ್ಧಿ ಶೂನ್ಯ ಆಗಿದೆ. ಒಂದು ವರ್ಷದಲ್ಲಿ ಯಾವುದೇ ರೀತಿ ಅಭಿವೃದ್ಧಿಗಳಾಗಿಲ್ಲ. ಇವತ್ತು ನಮ್ಮ ಕ್ಷೇತ್ರಗಳಲ್ಲಿ ಕೂಡ ನೀರಾವರಿ ಕಾರ್ಯಗಳು ಸಂಪೂರ್ಣವಾಗಿ ಸ್ಥಗಿತಗೊಂಡಿದ್ದಾವೆ. ಕುಡಿಯೋ ನೀರಿನ ಕೆಲಸಗಳು ಸ್ಥಗಿತಗೊಂಡಿದ್ದಾವೆ. 1 ಕಿಲೋಮೀಟರ್ ರಸ್ತೆಯನ್ನು ಕೂಡ ಈ ಒಂದು ವರ್ಷದಲ್ಲಿ ಸರ್ಕಾರ ಮಾಡಿಲ್ಲ ಅಂತ ಹೇಳಿದ್ರೆ ಇದಕ್ಕಿಂತ ದುರದೃಷ್ಟ ಇನ್ನೊಂದಿಲ್ಲ. ಕರ್ನಾಟಕ ರಾಜ್ಯ 10 ವರ್ಷ ಹಿಂದೆ ಹೋದಾಗಿದೆ. 10 ವರ್ಷಗಳ ಕಾಲ ಈಗ ನಾವು ಆರ್ಥಿಕವಾಗಿ ಹಿಂದೆ ಹೋಗಿದ್ದಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಅದಕ್ಕೆ ಸರ್ಕಾರ ಸಂಪೂರ್ಣ ಹೊಣೆ ಹೊತ್ಕೊಂಡು ಕೂಡಲೇ ಸರ್ಕಾರ ಈ ಆಡಳಿತವನ್ನು ಸರಿಪಡಿಸ್ಕೋಬೇಕು, ಇಲ್ಲಾಂದ್ರೆ ಅಧಿಕಾರ ಬಿಟ್ಟು ತೊಲಗಬೇಕು ಅಂತೇಳಿ ಈ ಮೂಲಕ ನಾನು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳನ್ನು ಮತ್ತು ಸರ್ಕಾರವನ್ನು ಒತ್ತಾಯಿಸ್ತಿದ್ದೇನೆ.
ಸರ್, ಇದೇ ವೇಳೆ ಹಾವೇರಿ ಜಿಲ್ಲೆಯಲ್ಲಿ ಪ್ರತ್ಯೇಕ ಹಾಲು
ಸಾಮಾನ್ಯ ಜನ ಜೀವನ ಮಾಡೋದು ಹೇಗೆ ಅಂತ ಕೇಳಿದ್ದಾರೆ. ಇವತ್ತು ಒಂದೇ ನಾನು ವೇಟ್ ಮಾಡಿದ್ರು ಒಂದು ನಿಮಿಷ. ಎಲ್ಲಿ?
ಜೈಲ್ ಬರ್ತಾರೆ.